ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಕರ್ಣನ ಅಪ್ಪ ಅಮ್ಮನ ಭೇಟಿಯ ಜೊತೆಗೆ ಅಮ್ಮನ್ನ ನೋಡ್ಬಿಡ್ತಾನ ಕರ್ಣ, ಮಗನ ನೋಡ್ಬಿಡ್ತಾರ ಅಮ್ಮ. ಅಮ್ಮಂಗೆ ಗೊತ್ತಾಗ್ಬಿಡತ್ತ ಕರ್ಣ ತನ್ನ ಮಗ ಅನ್ನೋ ಸತ್ಯ. ಮುಖಾಮುಖಿ ಆಗತ್ತಾ ಅಮ್ಮ ಮಗ ಮಕ್ಕಳದು? ಏನಾಗ್ತದೆ ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನನ್ನು ಕಷ್ಟಪಟ್ಟು ಸಾಹಿತ್ಯ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ರಾಧಾ ಟೀಚರ್ ಕೂಡ ಬಂದಿರ್ತಾರೆ. ಇಲ್ಲಿ ಕರ್ಣನ ಬಾಡಿ ತುಂಬ ವಿಷ ಹಬ್ಬದ ಹರಡಿದೆ ಅಂತ ಡಾಕ್ಟರ್ ಹೇಳ್ತಾರೆ. ಜೊತೆಗೆ ತುಂಬ ಕ್ರಿಟಿಕಲ್ ಇದೆ, ಬ್ಲಡ್ಡಲ್ಲೆಲ್ಲ ವಿಷ ಹರಡ್ತಿರೋದ್ರಿಂದ ಬ್ಲಡ್ ಬೇಕಾಗತ್ತೆ, ಅವ್ರದ್ದು ಎ ನೆಗೆಟಿವ್, ನಮ್ಮ ಹತ್ರ ಎಲ್ಲ ಅರೇಂಜ್ ಮಾಡಿ ಅಂದಾಗ ಈ ಕಡೆ ಸಾಹಿತ್ಯ ತನ್ನ ಬ್ಲಡ್ ಗ್ರೂಪ್ ಅಲ್ಲ, ಇದ್ದಿದ್ರೆ ಕೊಡ್ತಿದ್ದೆ, ಏನಪ್ಪ ಮಾಡೋದು ಅಂತ ಅನ್ಕೋತಿದ್ದಾಗೆ ರಾಧಾ ಟೀಚರ್ ಅಲ್ಲೇ ಇರ್ತಾರೆ. Because ಅಮ್ಮ ಆಗಿರೋದ್ರಿಂದ ಆಬ್ವಿಯಸ್ಲಿ ಅವರ ಬ್ಲಡ್ ಅವ್ರದ್ದೇ ಆಗಿದೆ. ಈ ಕಡೆ ನಾನೇ ಬ್ಲಡ್ ಕೊಡ್ತೀನಿ, ನಂದು ಕೂಡ ಅದೇ ಗ್ರೂಪ್ ಅಂದಾಗ ಈ ಕಡೆ ಸರಿ ಅಂತ ಹೇಳಿ ಅವರನ್ನು ಬಿ ಪಿ ಎಲ್ಲ ಚೆಕ್ ಮಾಡಿ ಕರ್ಕೊಂಡು ಬಂದು ವಾರ್ಡಲ್ಲಿ ಕರ್ಣನ ಪಕ್ಕದಲ್ಲೇ ಮಲಗಿಸ್ತಾರೆ. ಬಟ್ ಮಧ್ಯದಲ್ಲಿ ಸ್ಕ್ರೀನ್ ಇದೆ. ನಂತರ ನೀವು ಬ್ಲಡ್ ಕೊಡ್ತಿರೋದ್ರಿಂದ ತುಂಬಾ ಒಳ್ಳೇದಾಯಿತು ಮೇಡಮ್, ನೀವು ಕೊಡ್ತಾ ಇದ್ದಿದ್ರೆ ತುಂಬಾ ಕಷ್ಟ ಆಗ್ತಿತ್ತು ಅವ್ರ ಪ್ರಾಣ ಉಳಿಸೋದಕ್ಕೆ. Because ಬ್ಲಡ್ಗೆಲ್ಲ ವಿಷ ಹರಡ್ಕೊಂಡ್ಬಿಡಿದೆ, ಬ್ಲಡ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಬೇಕಾಗಿದೆ ಅಂತ ಹೇಳ್ತಾರೆ. ಪರವಾಗಿಲ್ಲ, ಅದರಲ್ಲಿ ಏನಿದೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅಮ್ಮ ಮಗ ಇಬ್ಬರು ಕೂಡ ಒಂದೇ ವಾರ್ಡಲ್ಲಿದ್ದಾರೆ. ಈ ಕಡೆ ಮಗನಿಗೆ ಪ್ರಜ್ಞೆ ಇಲ್ಲ, ಆದರೆ ಅಮ್ಮ ತನ್ನ ಮಗನ ಪ್ರಾಣ ಉಳಿಸೋದಕ್ಕೆ ಅವರೇ ಇವತ್ತು ಬ್ಲಡ್ ಡೊನೇಟ್ ಮಾಡ್ತಿದ್ದಾರೆ. ಏನೋ ಒಂದು ರೀತಿ ಸೆಳೆತ ಆಗ್ತದೆ ಅವ್ರಿಗೆ. ಯಾವಾಗ ಇಲ್ಲಿ ಕರ್ಣ ಅಮ್ಮ ಅಂತ ಹೇಳಿದ್ನೋ ತಕ್ಷಣ ತನ್ನ ಮನಸ್ಸೇ ಮಿಡಿದು ಬಿಡುತ್ತೆ. ಅಮ್ಮ ಅಂತ ಹೇಳಿದ ತಕ್ಷಣ ಏನೋ ಒಂದು ರೀತಿಯ ಒಂದು ಮನಸ್ಸಲ್ಲಿ ತಂಪೆರೆಯುತ್ತೆ ಅಂತ ಹೇಳ್ಬೋದು ಇಲ್ಲಿ ರಾಧಾ ಅವ್ರಿಗೆ. ನಂತರ ಆ ಕಡೆ ಸಾಹಿತ್ಯ ತನ್ನ ಮನೆಯವ್ರಿಗೂ ಕೂಡ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ ಇಲ್ಲಿ ಕರ್ಣಂಗೆ ಈ ರೀತಿ ಊಟದಲ್ಲಿ ವಿಷ ಹಾಕಿದ್ರಂತೆ, ಹಾಗಾಗಿ ಇಲ್ಲಿ ಕರ್ಣನ ಹಾಸ್ಪಿಟಲೈಸ್ ಮಾಡಿದ್ದೀವಿ, ಅವರು ಅಡ್ಮಿಟ್ ಆಗಿದ್ದಾರೆ, ತುಂಬ ಸೀರಿಯಸ್ ಇದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ನಂತರ ಏನು ಕರ್ಣಂಗೆ ಊಟದಲ್ಲಿ ವಿಷ ಹಾಕಿದಾರ, ಕರ್ಣಂಗೆ ಬಾಡಿಗೆ ವಿಷ ಸೇರಿದ್ಯಾ ಅಂತ ಮನೆಯವರೆಲ್ಲರೂ ಕೂಡ ಆತಂಕ ಪಡ್ಕೋತಾರೆ. ಈ ಕಡೆ ಅನ್ನಿಸ್ತದೆ ಸ್ವರೂಪ್ಗೆ ಅವತ್ತು ಅವಾಗ ಗ್ರೀಷ್ಮ ನೀನು ಊಟ ಮಾಡಬೇಡ ಸತ್ತೋಗ್ತೀಯ ಕಣೋ ಅಂತ ಹೇಳಿದ್ದು ತಡೆದಿದ್ದು ಊಟ ಮಾಡೋಕೆ ಹೋದಾಗ ಎಲ್ಲನೂ ಕೂಡ ಸ್ವರೂಪ್ ನೆನ್ಪು ಮಾಡ್ಕೊಂಡಿದ್ದೆ. ಈ ಕಡೆ ವೆಂಕಟೇಶ್ ಅವರು ಯಾರು ವಿಷ ಹಾಕಿರ್ಬೋದು, ಹೇಗಿದೆಲ್ಲ ಆಯಿತು, ತಲೆ ಕೆಟ್ಟು ಹೋಗಿದ್ಯಲ್ಲ ಅಂತ ಅನ್ಕೋತಿರ್ತಾರೆ. ನನಗೆ ಗೊತ್ತು ಈ ವಿಷ ಹಾಕಿದ್ ಯಾರು ಅಂತ ಅಂತ ಸ್ವರೂಪ್ ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಆಲ್ರೆಡಿ ಕರ್ಣಂಗೆ ವಿಷ ಹಾಕಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ, ಕರ್ಣ ಹಾಸ್ಪಿಟಲೈಸ್ ಆಗಿದ್ದಾನೆ, ಸಾಹಿತ್ಯ ಕರ್ಕೊಂಡು ಹೋಗಿದ್ದಾಳೆ ಅಂತ ಹೇಳ್ತಿದ್ದಾಗೆ ಗ್ರೀಷ್ಮ ಮತ್ತೆ ಇಲ್ಲಿ ನಳಿನ ಅವ್ರಿಗೆ ನಡ್ಕ ಶುರುವಾಗಿತ್ತು. ಅದರಲ್ಲೂ ಈಗ ಮಗ ಮಾತ್ರ ನನ್ಗೆ ಯಾರು ಹಾಕಿದ್ದು ಅಂತ ಗೊತ್ತು ಅಂದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಏನು ಯಾರು ಅಂತ ಹೇಳ್ತಿದ್ದಾಗೆ ಅಮ್ಮನೇ ಹಾಕಿರೋದು ಊಟದಲ್ಲಿ ವಿಶ್ವನ ಅಂದ ತಕ್ಷಣ ಇಲ್ಲಿ ನಡ್ಗೋಗ್ಬಿಡ್ತಾಳೆ ಗ್ರೀಷ್ಮ ಅಂತೂ. ಈ ಕಡೆ ನಳಿನವ್ರು ಕೂಡ ಶಾಕ್ ಆಗಿ ನೋಡ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನಾನು ನಿಜಾನೇ ಹೇಳ್ತಿದ್ದೀನಿ, ನೀನೇ ವಿಷ ಹಾಕಿರೋದು ಕರ್ಣಂಗೆ ಅಂತ ಹೇಳ್ತಾರೆ. ಈ ಕಡೆ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ನಳಿನವರು ಏನು ಮಾತಾಡ್ತಿದ್ಯಾ ಸ್ವರೂಪ್, ಏನು ಹೇಳ್ತಿದ್ಯಾ ನೀನು ಅಂದಾಗ, ಹೌದು ಕರ್ಣ ವಿಡಿಯೋ ಇಟ್ಕೊಂಡು ಅಮ್ಮಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ, ಅದಕ್ಕೋಸ್ಕರ ಅಮ್ಮ ವಿಷ ಹಾಕಿದ್ದಾರೆ ಅಂದಾಗ ಏನು ವಿಡಿಯೋ ಏನು ಅಂತ ಕೇಳಿದ್ದಕ್ಕೆ ಕರ್ಣ ತುಂಬ ಒಳ್ಳೆಯವನಪ್ಪ, ಅವನು ಯಾವುದೋ ವಿಡಿಯೋ ಇಟ್ಕೊಂಡು ಇವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ, ಅದಕ್ಕೋಸ್ಕರ ಇವರು ಹೆದರ್ಕೊಂಡು ಈ ರೀತಿ ಮಾಡಿರೋದು ಅನ್ನೋ ಎಲ್ಲ ಸತ್ಯ ಹೇಳ್ಬಿಡ್ತಾನೆ. ಇಲ್ಲ ರೀ, ಇವನು ಸುಳ್ಳು ಹೇಳ್ತಿದ್ದಾನೆ, ಎತ್ತ ಮಗನ ಈ ರೀತಿ ಅನ್ನೋದ ನನ್ನ ಕರಳಿಗೆ ಹೇಗಾಗ್ತದೆ ಗೊತ್ತಾ? ಈ ರೀತಿ ಹೇಳೋ ಬದಲು ವಿಷ ಕೊಟ್ಟಿದ್ರೆ ಎಷ್ಟೋ ಒಳ್ಳೇದಾಗ್ತಿತ್ತು. ಎಲ್ಲರಿಗೂ ಊಟ ಬಡಿಸಿ ಪ್ರತಿದಿನ ಊಟ ಮಾಡ್ತಿದ್ದವಳು ನಾನು, ಅಂಥದ್ರಲ್ಲಿ ನಾನು ವಿಷ ಹಾಕಿದ್ದನ, ಎಂಥ ಮಾತು ಹೇಳ್ತಿದ್ಯಾ ಸ್ವರೂಪ್ ನೀನು ಅಂದಾಗ, ಹೌದಮ್ಮ ನೀನು ಸುಳ್ಳು ಹೇಳ್ತಿರೋದು, ನನಗೆ ತುಂಬ ಚೆನ್ನಾಗಿ ಗೊತ್ತು ನೀನೇ ವಿಷ ಹಾಕಿರೋದು ಅಂತ ಹೇಳ್ತಿದ್ರೆ ನಾನೆಲ್ಲ ಊಟ ಕೊಟ್ಟಿದ್ದು ಸಾಹಿತ್ಯ ಅಂದಾಗ ಸಾಹಿತ್ಯ ಅಕ್ಕನ ಕೈಲಿ ಬೇಕು ಅಂತಾನೆ ನೀನು ಕೊಟ್ಟು ಕಳ್ಸಿರ್ಬಹುದಲ್ವ ಅಂತ ಹೇಳ್ತಿದ್ದಾನೆ. ನೀ ಕ್ಲಿಯರಾಗಿ ಹೇಳ್ತಿದ್ದಾನೆ. ಬಟ್ ಇಲ್ಲಿ ಡ್ರಾಮಾ ಹೆವಿ ಡ್ರಾಮಾ ಮಾಡ್ತಿದ್ದಾರೆ ಇಲ್ಲಿ ನಳಿನ ಅವರು. ನಾನು ಈಗಲೇ ಸಾಬೀತು ಮಾಡ್ತೀನಿ, ನಾನು ಖಂಡಿತ ವಿಷ ಹಾಕಿಲ್ಲ ಅನ್ನೋದು ನಿಮ್ಗೆ ಈಗಲೇ ಗೊತ್ತಾಗುತ್ತೆ. ಆ ಊಟನ ಅಂತದಾಗ ಈ ಕಡೆ ಬೇಡಮ್ಮ ಬೇಡ ತಿನ್ಬೇಡ ಅಂತ ಗ್ರೀಷ್ಮ ಹೇಳ್ತಿದ್ರೆ ಈ ಕಡೆ ಸ್ವರೂಪ್ ಕೂಡ ಏನು ಹೇಳ್ತಾರೆ ಅಮ್ಮ ಅಂತ ಕಾಯ್ತಿದ್ದಾನೆ. ಅದನ್ನ ಗ್ರೀಷ್ಮಾಗ್ ತಿನ್ನಿಸ್ತೀನಿ, ನನ್ನ ಮಗಳಿಗೆ ತಿನ್ನಿಸ್ತೀನಿ ಆ ವಿಷಯದ ಊಟನ ಅಂತ ಹೇಳಿ ತೊಗೊಂಡು ಬರೋಕೆ ಅಂತ ಮಗಳನ್ನೂ ಕೂಡ ಕರ್ಕೊಂಡು ಹೋಗ್ತಾರೆ. ಮಗಳಂತೂ ಬೇಡಮ್ಮ ಬೇಡಮ್ಮ ಅಂತ ಹೇಳ್ತಿದ್ದಾರೆ. ಬಟ್ ಆಲ್ರೆಡಿ ತುಂಬ ಚೆನ್ನಾಗಿರೋ ಸಾಂಬಾರು ಕೂಡ ಇಟ್ಟಿದ್ದಾರೆ. ಅದನ್ನ ತಂದು ವಿಷ ಇಲ್ದಿರೋ ಊಟನ ತಿನ್ನಿಸಿ ತಾನು ಸಾಚಾ ಅಂತ ತೋರ್ಸೋಕೆ ಮುಂದಾಗ್ತಿದ್ದಾರೆ. ಯಾರು ಗೊತ್ತು ಸಾಹಿತ್ಯನೇ ಇದನ್ನ ಹಾಕಿರ್ಬೋದು ಅಂತ ಕೂಡ ಸಾಹಿತ್ಯ ಮೇಲೆ ಎತ್ತಾಗ್ತಿದ್ದಾರೆ. ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ವೆಂಕಟೇಶ್ ಅವ್ರ ತಲೆ ಕೆಟ್ಟೋಗಿದ. ಆ ಕಡೆ ಸಾಹಿತ್ಯ ಅವ್ರ ಮನೆಗೂ ಕೂಡ ಕಾಲ್ ಮಾಡಿದ್ದಾರೆ, ಹೇಗಾಯ್ತು ಏನು ಅಂತ ಎಲ್ಲ ಕೂಡ ಕೇಳ್ತಿದ್ದಾರೆ ಅರುಂಧತಿ ಅವರು. ಇಲ್ಲಿ ಸಾಹಿತ್ಯ ಅದು ನಾನು ಊಟ ತಗೊಂಡು ಹೋಗಿ ಕೊಟ್ಟೆ, ಆದ್ರೆ ಆಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ. ನಾವು ದೇವಸ್ಥಾನಕ್ಕೆ ಹೋದ್ವಿ, ನಾನು ಕಿಟಕಿ ಹಾಕಿಲ್ಲ ಅಂತ ಮತ್ತೆ ವಾಪಸ್ ಬಂದೆ. ಬರುವಷ್ಟರಲ್ಲಿ ಇಲ್ಲಿ ಕರ್ಣ ತುಂಬಾನೇ ಕೆಮ್ತಾ ಇದ್ರು. ಏನು ಅಂತು ಅಂತ ನೋಡಿದೆ, ಬ್ಲಡ್ ವಾಮಿಟ್ ಮಾಡ್ಕೋತಿದ್ರು. ತುಂಬ ಗಾಬರಿ ಆಯಿತು, ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಸೇರಿಸ್ದೆ. ಈಗ ಬ್ಲಡ್ ಕೊಡಿ ಅಂತ ಹೇಳಿದ್ದಾರೆ, ನಮ್ಮ ಟೀಚರ್ ಬ್ಲಡ್ ಕೊಡ್ತಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಕುಸ್ತು ಹೋಗ್ಬಿಡ್ತಾರೆ. ಇದನ್ನೆಲ್ಲ ಮಾಡಿರೋದು ಆ ಸಾಹಿತ್ಯನ, ಸಾಹಿತ್ಯ ಮನೆಯವರು ಇದನ್ನೆಲ್ಲ ಮಾಡಿರ್ತಾರೆ. ಕರ್ಣನ ಬಗ್ಸೋಕ್ಕಾಗೋದಿಲ್ಲ ಅಂತ ಗೊತ್ತಿದೆ. ಅವತ್ತು ಅವ್ರ ಚಿಕ್ಕಪ್ಪ ಹೇಗೆ ಬಂದಿದ್ದ ಅಂತ ಗೊತ್ತಲ್ವ ಮಚ್ಚಿಟ್ಕೊಂಡು, ಅಂದಮೇಲೆ ಅವ್ರ ಮನೆಯವರೇ ವಿಷ ಹಾಕಿರ್ತಾರೆ ಅಂತ ವನಜ ಅವ್ರು ಹೇಳ್ತಿದ್ರೆ, ವನಜ ಏನಿದೆಲ್ಲ ಮಾತಾಡ್ತಿದ್ಯಾ ನೀನು, ಮೊದಲು ಹಾಸ್ಪಿಟಲ್ಗೆ ಹೋಗಿ ಕರ್ಣನ ಪರಿಸ್ಥಿತಿ ಏನಾಗಿದೆ ಅಂತ ನೋಡಬೇಕು, ನೀನು ಸುಮ್ಮನಿರು ಅಂತ ಹೇಳ್ತಾರೆ. ಈ ಕಡೆ ಅರುಂಧತಿ ತುಂಬಾನೇ ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ಏನೂ ಆಗಿರಲ್ಲಮ್ಮ, ಸಮಾಧಾನ ಮಾಡ್ಕೊ, ನಮ್ಮ ಮಗ ಖಂಡಿತ ಹುಷಾರಾಗ್ತಾನೆ ಅಂತ ರಾಜೇಂದ್ರ ಅವರು ಸಮಾಧಾನ ಮಾಡ್ತಿದ್ದಾರೆ. ಈ ಕಡೆ ಪಾಪಮ್ಮಜ್ಜಿ ಕೂಡ ಏನಪ್ಪ ಎಂಥ ಕೆಲಸ ಆಗೋಯ್ತು, ಯಾಕೆ ಥರ ಎಲ್ಲ ಆಗ್ತದೆ, ಕರ್ಣನ ಅವಸ್ಥೆ ಏನು ಎಂತು ಅಂತ ಆತಂಕ ಪಟ್ಕೋತಿದ್ರೆ. ಈ ಕಡೆ ರಾಜೇಂದ್ರ ಅವರು ಹಾಗೆ ಅರುಂಧತಿ ಹೊರಡೋಕೆ ಹೋದಾಗ ನಾನು ಕೂಡ ಬರ್ತೀನಿ ಅಂತ ಅವ್ರ ಜೊತೆನೇ ಹೋಗ್ತಾರೆ. ಮೂವರು ಕೂಡ ಕರ್ಣನ ನೋಡೋದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಈ ಕಡೆ ಮನೆ ಕಡೆ ನೋಡ್ಕೊಳ್ಳಿ ಅಂತ ವನಜ ಅವ್ರ ಗಂಡಂಗೆ ಹೇಳಿ ಹೋಗ್ತಾರೆ. ಇಷ್ಟು ದಿನ ಕರ್ಣ ನನ್ನ ಮಗಳಿಗೆ ವಿಷ ಆಗಿದೆ, ಇವತ್ತು ಯಾರೋ ಕರ್ಣಂಗೆ ವಿಷ ಹಾಕ್ಬಿಟ್ಟಿದ್ದಾರೆ ಅಂತ ಫುಲ್ ಖುಷಿ ಪಡ್ತಿದ್ದಾರೆ ಆಯಿ. ನಂತರ ಇದಕ್ಕೆಲ್ಲ ಕಾರಣ ಆ ಸಾಹಿತ್ಯನ, ಆ ಸಾಹಿತ್ಯನೇ ಊಟದಲ್ಲಿ ವಿಷ ಹಾಕಿರೋದು ನನ್ನ ಕರ್ಣಂಗೆ, ಅವಳನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ಈ ರೀತಿ ನಮ್ಮ ಹುಡುಗಂಗೆ ಕರ್ಣಂಗೆ ಯಾರೋ ವಿಷ ಹಾಕಿದ್ದಾರೆ, ಹಾಸ್ಪಿಟಲೈಸ್ ಆಗಿದ್ದಾನೆ ಸಾಹಿತ್ಯ ಅನ್ನೋ ಹುಡುಗಿ, ಬನ್ನಿ ಅಂತ ಹೇಳಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಿದ್ದಾರೆ. ನಂತರ ಈ ಕಡೆ ರಾಜೇಂದ್ರ ಅವರು ಹಾಗೆ ಅವರ ಹೆಂಡತಿ ಪಾಪಮ್ಮಜ್ಜಿ ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಬರ್ತಾರೆ. ಈ ಕಡೆ ರಾಧಾ ಅವರು ಟೀಚರ್ ಆಲ್ರೆಡಿ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ನಂತರ ನೀವು ರೆಸ್ಟ್ ಮಾಡಿ, ತುಂಬ thanks ಅಂತ ಹೇಳ್ತಾರೆ ಡಾಕ್ಟರ್. ನಂತರ ಜ್ಯೂಸ್ ಕೊಟ್ಟಿರ್ತಾರೆ, ಕುಡಿತಿರ್ತಾರೆ. ಅಷ್ಟರಲ್ಲಿ ಹುಡುಗರನ್ನ ನೋಡೋಣ ಯಾರು ಅಂತ ಹೇಳಿ ಬಂದರೆ ಇಲ್ಲಿ ಅವಕಾಶ ಸಿಗೋದೇ ಇಲ್ಲ, ನರ್ಸ್ ಅದಕ್ಕೆ ಅವಕಾಶನೇ ಕೊಡಲ್ಲ. ಮೇಡಮ್ ನೀವು ರೆಸ್ಟ್ ಮಾಡಿ ಹೋಗಿ ಅಂತ ಕಳಿಸ್ಬಿಡ್ತಾರೆ. ಆದರೆ ಏನೋ ಒಂದು ರೀತಿ ಸೆಳೆತ ಅಲ್ಲಿಂದ ಹೋಗೋದಕ್ಕೆ, ನೋಡಬೇಕು ಅನ್ನೋ ಆಸೆ, ಆದರೆ ನೋಡೋಕ್ಕಾಗೋದಿಲ್ಲ. ನಂತರ ಹೊರಗಡೆ ಬರ್ತಾರೆ. ರಾಧಾ ಟೀಚರ್ ಹೇಗಿದ್ರ, ನಿಮ್ಮ ಋಣ ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬ thanks ಅಂದಾಗ, ಏನು ಮಾತಾಡ್ತಿದ್ಯಾ ಸಾಹಿತ್ಯ, ನೀನು ಕೂಡ ನನ್ನ ಮಗಳ ಥರಾನೇ, ಹೇಳಿದ್ದೆ ಅಲ್ವಾ ಯಾವತ್ತೂ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಅಂತ ಹೇಳ್ತಿದ್ದಾರೆ. ಅಷ್ಟ್ರಲ್ಲಿ ನರ್ಸ್ ಬರ್ತಾರೆ. ಹೇಗಿದ್ದಾರೆ ಏನು ಅಂದಾಗ ಡಾಕ್ಟರ್ ಬರ್ತಾರೆ, ಅವರೇ ಹೇಳ್ತಾರೆ ಅಂತ ಹೋಗ್ತಾರೆ. ನಂತರ ಇಲ್ಲಿ ರಾಜೇಂದ್ರ ಅವರು ಸಾಹಿತ್ಯಗೆ ಕಾಲ್ ಮಾಡ್ತಾರೆ. ಎಲ್ಲಿದ್ಯಮ್ಮ, ನಾವು ಹಾಸ್ಪಿಟಲ್ಗೆ ಬಂದಿದ್ದೀವಿ ಅಂದಾಗ ಇಲ್ಲೇ I C U ಹತ್ರ ಬನ್ನಿ ಅಂತ ಹೇಳ್ತಾರೆ. ಯಾರದು ಪೇಷಂಟ್ ಕಡೆಯವರು ಅಂದಾಗ ಹೌದು ಟೀಚರ್ ಅಂದಾಗ ಸರಿ ಟೀಚರ್ ನೀವು ಬನ್ನಿ ರೆಸ್ಟ್ ಮಾಡಿ ಅಂತ ಒಂದು ರೂಮಲ್ಲಿ ಕರ್ಕೊಂಡು ಹೋಗಿ ರೆಸ್ಟ್ ರೂಮಲ್ಲಿ ಟೀಚರ್ನ ಕೂರಿಸ್ತಾರೆ. ನಂತರ ಅಲ್ಲಿ ಟೀಚರ್ ರೆಸ್ಟ್ ತಗೋತಿರ್ತಾರೆ, ಹಾಗೆ ಫೋನ್ ನೋಡ್ತಿರ್ತಾರೆ. ಅಷ್ಟರಲ್ಲಿ ಓಡ್ಕೊಂಡು ಪಾಪಮ್ಮಜ್ಜಿ, ಅರುಂಧತಿ ಹಾಗೆ ರಾಜೇಂದ್ರ ಅವರು ಎಲ್ಲರೂ ಕೂಡ I C U ಹತ್ರ ಓಡ್ ಬರ್ತಿದ್ದಾರೆ. ತಕ್ಷಣ ಬಂದಿದ್ದೆ ಸಾಹಿತ್ಯ ಎಲ್ಲಮ್ಮ ಕರ್ಣ ಅಂತ ರಾಜೇಂದ್ರ ಅವರು ಕೇಳಿದ ತಕ್ಷಣ ಇಲ್ಲಿ ಒಳಗಡೆ ಇದ್ದಾರೆ ಅಂತ ಹೇಳ್ತಾರೆ. ಆದರೆ ರಾಜೇಂದ್ರ ಅವರು ವಾಯ್ಸ್ ಕೇಳ್ತಿದ್ದಾಗೆ ಇಲ್ಲಿ ಇದು ನನ್ನ ರಾಜು ಅಲ್ವಾ ಅಂತ ಅನ್ಸ್ಬಿಡತ್ತ ಇಲ್ಲಿ ಟೀಚರ್ಗೆ. ತಕ್ಷಣ ನೋಡಬೇಕು ಅಂತ ಅನ್ಕೊಂಡು ಬರ್ತಿದ್ದಾರೆ. ಅಷ್ಟರಲ್ಲಿ ರಾಜೇಂದ್ರ ಅವರು ಕೂಡ I C U ಒಳಗಡೆ ಹೋಗಬೇಕು ಅಂತ ಹೋಗ್ತಿದ್ದಾರೆ. ಹೆಂಡತಿ ಪಾಪ ಮಜ್ಜಿ ಹೋಗ್ತಾರೆ, ಬಟ್ ರಾಜೇಂದ್ರ ಅವರು ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಹಾಗಿದ್ರೆ ರಾಜೇಂದ್ರ ಹಾಗೆ ಇಲ್ಲಿ ಟೀಚರ್ ರಾಧಾ ಟೀಚರ್ ಮುಖಾಮುಖಿ ಆಗೋಯ್ತಾ, ಗಂಡ ಹೆಂಡತಿ ಎದುರು ಬದ್ರು ನಿಂತೇ ಬಿಟ್ರ. ಇಲ್ಲಿ ತನ್ನ ಮಗಂಗೆ ತಾನು ಬ್ಲಡ್ ಕೊಟ್ಟಿದ್ದೀನಿ ಅನ್ನೋ ಸತ್ಯ ಸಾಹಿತ್ಯ ಅವ್ರಿಗೆ, ಸಾಹಿತ್ಯ ಟೀಚರ್ಗೆ ಗೊತ್ತಾಯ್ತಾ? ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.